ಎಲ್ಲ ನನ್ನ ಆತ್ಮೀಯ ಕುಲಬಂಧುಗಳೇ, ಇವತ್ತು ಶಿರಾ ಕುಂಚಿಟಿಗರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕ ಚುನಾವ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿರ್ತಕ್ಕಂಥದ್ದು, ಚುನಾವಣೆ ನಡೀತಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಇವತ್ತೇನು ಶಿರಾ ನಗರದಲ್ಲಿ, ಶಿರಾ ತಾಲೂಕಿನಲ್ಲಿ ಬಹುಸಂಖ್ಯಾತದಲ್ಲಿರ್ತಕ್ಕಂತಹ ಕುಂಚಿಟಿಗರ ಒಂದು ಸಂಘ ಇವತ್ತು ಆ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗಳು ಘೋಷಣೆಯಾದ ಸಂದರ್ಭದಲ್ಲಿ ನಾನು ಸೀಗಲಹಳ್ಳಿ ವೀರೇಂದ್ರ ಎಂಬ ನಾನು ಇವತ್ತು ಶಿರಾ ಕುಂಚಿಟಿಗರ ಸಂಘಕ್ಕೆ ಯಾಕೆ ಸ್ಪರ್ಧೆ ಮಾಡಬೇಕು ಅಂತ ಬಯಸಿದ್ದೀನಿ. ಇವತ್ತು ನಾನು ಅದೇ ಸಂಘದ ಸಂಘದಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಣದಲ್ಲಿ ರಂಗನಾಥ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಯಾಗಿ, ಅಂದ್ರೆ ಆ ವಿದ್ಯಾರ್ಥಿಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಆ ಕಾಲೇಜಿನ ಆ ಒಂದು ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಆದರೆ ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ ಅದೇ ಒಂದು ಸಂಸ್ಥೆಯ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸ್ತಿರ್ತಕ್ಕಂಥದ್ದು ನನಗೆ ಒಂಥರ ಹೆಮ್ಮೆಯ ವಿಚಾರ. ಹಾಗಾಗಿ ಇವತ್ತು ನಾವುಗಳು ಒಂದು ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ನಾವು ಯೋಚನೆ ಮಾಡಿದಾಗ ನನ್ನ ತಲೆಯಲ್ಲಿ ಬಂದಿದ್ದಿಷ್ಟೇ. ಇವತ್ತು ಈ ಒಂದು ಬಹುಸಂಖ್ಯಾತದಲ್ಲಿರ್ತಕ್ಕಂತಹ ಕುಂಚಿಟಿಗರ ಸಮುದಾಯ ಶಿರಾ ತಾಲೂಕಿನಲ್ಲಿ ಇದ್ರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕುಂಠಿತವಾಗಿದೆ ಅಂತಕ್ಕಂಥ ಒಂದು ಭಾವನೆ ನನ್ನ ಮನಸ್ಸಲ್ಲಿದೆ. ಜೊತೆಗೆ ಇವತ್ತು ಈ ಒಂದು ಸಮುದಾಯದ ಸಂಘದ ಆಸ್ತಿಯನ್ನ ಕೆಲವರು ಇದು ಸಮುದಾಯದ ಆಸ್ತಿ ಅಂತಕ್ಕಂಥದ್ದನ್ನ ಮರೆತಿರುವಾಗ ಕಾಣ್ತಾ ಇದೆ. ಹಾಗಾಗಿ ಸಮುದಾಯದ ಆಸ್ತಿಯನ್ನ ದುಪ್ಪಟ್ಟು ಮಾಡ್ಬೇಕಾಗಿರ್ತಕ್ಕಂಥ ಹೊಣೆ ನಮ್ಮ ಎಲ್ಲ ಆ ಸಮುದಾಯದ ಸದಸ್ಯರುಗಳ, ಮುಖಂಡರುಗಳ ಮೇಲಿದೆ. ಆ ಈ ನಿಟ್ಟಿನಲ್ಲಿ ಈ ಒಂದು ಆ ನಮ್ಮ ಸಮು ನಮ್ಮ ಸಮುದಾಯದ್ದೇ ಅಥವಾ ನಮ್ಮ ಸಂಘದ ಅಡಿಯಲ್ಲಿ ನಡೀತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಈ ಹಿಂದೆ ಹಲವಾರು ಒಂದು ಉತ್ತಮವಾದ ಶಿಕ್ಷಣವನ್ನ ಕೊಟ್ಟಿದ್ರು. ಇತ್ತೀಚಿನ ದಿನದಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಕೊಡುವಲ್ಲಿ ವಿಫಲವಾಗ್ತಾ ಇದ್ದಾವೆ ಅನ್ನೋ ಒಂದು ಮನಗಂಡು ಇವನ್ನೆಲ್ಲ ಒಂದು ಸರಿಪಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವುಗಳು ಇವತ್ತು ಸ್ಪರ್ಧಾ ಕಣದಲ್ಲಿ ಇರ್ತಕ್ಕಂಥದ್ದು. ಎರಡನೇದಾಗಿ ಇದೇ ರೀತಿಯಾಗಿ ಇವತ್ತು ಸಂಸ್ಥೆಗೆ ಆದಾಯದ ಮೂಲ ಗಣನೀಯವಾಗಿ ಕಡಿಮೆಯಾಗಿದೆ. ಆದ್ರೆ ಖರ್ಚು ಮಾತ್ರ, ಸಂಘದ ಖರ್ಚು ದುಪ್ಪಟ್ಟಾಗಿದೆ, ಆದ್ರೆ ಸಂಘದ ಆದಾಯದ ಮಾತ್ರ ದುಪ್ಪಟ್ಟಾಗಿಲ್ಲ, ಕಡಿಮೆ ಇದೆ. ಹಾಗಾಗಿ ಇವೆಲ್ಲ ದೃಷ್ಟಿಕೋನಗಳಿಂದ ಈ ಒಂದು ಸಂಘದ ಸಮುದಾಯದ ಸರ್ವತೋಮುಖ ಏಳಿಗೆಗೆ, ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಅಳಿಲು ಸೇವೆ ಕೊಡಬೇಕು, ಒಂದು ಸಣ್ಣ ಬದಲಾವಣೆ ಮಾಡಬೇಕು ಅಂತ ನಾವುಗಳೆಲ್ಲ ಸೇರಿ ಇವತ್ತು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದೀವಿ. ಹಾಗಾಗಿ ಹಲವಾರು ಯೋಜನೆಗಳನ್ನ, ಹಲವಾರು ಗುರಿಗಳನ್ನ ನಾವು ಈ ಸಂದರ್ಭದಲ್ಲಿ ನಾವು ಆ ಇಟ್ಕೊಂಡು ನಾವು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದೀವಿ. ಏನು ನಮ್ಮ ಹಲವಾರು ಗುರಿಗಳಲ್ಲಿ ಶಿರಾ ನಗರದಲ್ಲಿ ಬಹುಸಂಖ್ಯಾತದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ನಮ್ಮವರೇ ಆಗಿದ್ದಾರೆ. ಅಂತಹ ಒಂದು ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ನಿಲಯವನ್ನ ಕಟ್ಟಿಕೊಡ್ಬೇಕಾಗಂತ ಕಟ್ಟಿಸಿಕೊಟ್ಟು ನಿರ್ಮಾಣ ಮಾಡಿ ಅವರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಬೇಕಂತ ಜವಾಬ್ದಾರಿ ನಮ್ಗಳ ಮೇಲಿದೆ. ಆದ್ರೆ ಇವತ್ತು ಅಲ್ಲಿ ಆ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇರ್ತಕ್ಕಂಥವ್ರು ಯಾರು? ನಮ್ಮಂತಹ ಬಡ ಮಕ್ಕಳರೇ, ಬಡ ಮಕ್ಕಳವರೇ ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇರ್ತಕ್ಕಂಥದ್ದು. ಅಂತಹ ಮಕ್ಕಳಿಗೆ ನಾವೊಂದು ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೆ ಒಂದು ವಿದ್ಯಾರ್ಥಿ ನಿಲಯವನ್ನು ಅವಶ್ಯಕತೆ ಇದೆ. ಇಷ್ಟು ಬಹುಸಂಖ್ಯಾತರಲ್ಲಿ ನಾನು ಯಾಕೆ ಪದೇ ಪದೇ ಬಹುಸಂಖ್ಯಾತರು ಬಹುಸಂಖ್ಯಾತರು ಅಂತ ಹೇಳ್ತಾ ಇದ್ದೀವಿ, ಇಷ್ಟೆಲ್ಲ ಇದ್ರೂ ಅಭಿವೃದ್ಧಿಯಲ್ಲಿ ಮಾತ್ರ ಬಹು ಬಹುಮಟ್ಟದಲ್ಲಿ ಇಲ್ಲ ಅನ್ನೋದು ನನ್ನ ಕೊರಗು. ಅಂತಹ ಬಹುಸಂಖ್ಯಾತಲ್ಲಿರ್ತಕ್ಕಂಥ ಕುಂಚಿಟಿಗ ಸಮುದಾಯಕ್ಕೆ ಒಂದು ಸಮುದಾಯದ ಭವನ ಅಥವಾ ನಾವೇನ್ ಚೌಟ್ರಿ ಅಂತ ಏನ್ ಹೇಳ್ತೀವಿ, ಆ ಚೌಟ್ರಿ ಅಥವಾ ಸಮುದಾಯ ಭವನ ಈ ಶಿರಾ ನಗರದಲ್ಲಿ ಇನ್ನೂ ಕೂಡ ನಿರ್ಮಾಣ ಆಗಿಲ್ಲ. ನಿರ್ಮಾಣ ಆದ್ರೆ ಬಡ ಅಥವಾ ಮಧ್ಯಮ ವರ್ಗದ ಕುಟುಂಬಗಳು ಒಂದು ಮದುವೆ ತಮ್ಮ ಶುಭ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆದ್ರೆ ಅಂತ ಒಂದು ಒಂದು ಸೌಕರ್ಯ, ಅಂತ ಒಂದು ಕೆಲಸ ಇಲ್ಲಿವರೆಗೂ ಕೂಡ ಮಾಡಿಲ್ಲದಿರುವುದು ಒಂದು ಸ್ವಲ್ಪ ಬೇಸರದ ಸಂಗತಿ. ಸಂಘದ ಆಸ್ತಿ ಇದೆ, ಸಂಘದ ಆಸ್ತಿ, ಸಂಘದ ಜಾಗ ಇದೆ. ಸಂಘದಲ್ಲಿ ಒಂದು ಒಂದು ಒಳ್ಳೆ ಉತ್ತಮವಾದ ಬಿಲ್ಡಿಂಗ್ ಅನ್ನ, ಕಟ್ಟಡವನ್ನ ನಿರ್ಮಾಣ ಮಾಡ್ತಕ್ಕಂಥ ಇಚ್ಛಾಶಕ್ತಿ ನಮ್ಗಳೆಲ್ಲ ಕೊರತೆ ಎದ್ದು ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕುಂಚಿಟಿಗರ ನನ್ಗೆ ಇನ್ನೂ ಒಂದು ಕನಸು ಏನಂದ್ರೆ, ಶಿರಾನಗರದಲ್ಲಿ ಒಂದು ಕುಂಚಿಟಿಗರ ಬಡಾವಣೆ ಮುಂದಿನ ದಿನಗಳಲ್ಲಿ ಐದು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ ಒಂದು ಜಮೀನನ್ನ ಮಾಡಿ ಆ ಒಂದು ಜಮೀನಲ್ಲಿ ನಾವು ಕುಂಚಿಟಿಗರ ಬಡಾವಣೆಯನ್ನ ನಿರ್ಮಾಣ ಮಾಡಿ ಆ ನಿವೇಶನಗಳನ್ನ ನಮ್ಮ ಕುಂಚಿಟಿಗ ಸಮುದಾಯಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಕನಸು. ಈ ಒಂದು ಕನಸಿಗೆ ಒಂದು ರೆಕ್ಕೆಯಾಗಿ ಬಂದಿರತಕ್ಕಂಥದ್ದು ಇವತ್ತಿನ ಚುನಾವಣೆ. ಅದು ಆ ಒಂದು ಕನಸನ್ನ ಈಡೇರಿಸ್ಕೋಬೇಕು, ಈಡೇರ್ಬೇಕು ಅನ್ನೋ ಒಂದು ಕನಸಿಟ್ಕೊಂಡು ಈ ಚುನಾವಣೆ ನಾನು ಸ್ಪರ್ಧೆ ಮಾಡ್ಲಿಕ್ಕೆ ಬಯಸಿದ್ದೀನಿ. ಅದೇ ರೀತಿಯಾಗಿ ನಾನು ಆರ್ಥಿಕವಾಗಿ ಹಿಂದುಳಿರ್ತಕ್ಕಂಥ ಕುಂಚಿಟಿಗ ಸಮುದಾಯನ ಇವತ್ತು ಕೂಡ ಕೆಲವು ಕುಂಚಿಟಿಗ ಸಮುದಾಯಗಳು ಗುಡಿಸಲಿದ್ದಾವೆ. ಅಂತಹ ಗುಡಿಸಲು ಮುಕ್ತ ಕುಂಚಿಟಿಗ ಸಮ ಕುಟುಂಬಗಳನ್ನ ಹೊರತಂದು ಮುಖ್ಯವಾಹಿನಿಗೆ ತರಬೇಕು. ಆ ಸ ಜವಾಬ್ದಾರಿಯನ್ನ ಸಂಘ ಸ ಸಮುದಾಯದ ಮುಖಂಡರು ಒತ್ಕೋಬೇಕು ಅನ್ನೋ ಒಂದು ಜ ಗುರಿಯನ್ನು ಇಟ್ಕೊಂಡು ನಾವು ಇವತ್ತು ಈ ಒಂದು ಆ ಸ್ಪರ್ಧಾ ಕಣದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪ್ರತಿ ವರ್ಷ ಕೆಂಪೇಗೌಡ ಜಯಂತಿ, ಬನುಮಯ್ಯ ಜಯಂತಿ ಆಚರಣೆಗಳನ್ನ ನಾವು ವಿಜೃಂಭಣೆಯಿಂದ ಆಚರಿಸಿ ಸಮಾಜಕ್ಕೆ ಮಾದರಿಯಾಗಬೇಕು. ಆ ಒಂದು ಆಚರಣೆ ಮೂಲಕ ಸೇವಾ ಮನೋಭಾವ ಇಟ್ಕೊಂಡು ಪ್ರತಿ ವರ್ಷ ಒಂದು ವಿನೂತನ ಒಂದು ವಿಶೇಷ ಕಾರ್ಯಗಳನ್ನ ಆ ಜಯಂತಿ ಮುಖಾಂತರ ನಾವು ಜಾರಿಗೆ ತಂದು ಯುವಕರನ್ನ ಅದರಲ್ಲಿ ಹೆಚ್ಚಾಗಿ ಒಳಗೊಂಡಂತೆ ಮಾಡಿಕೊಂಡು ಒಂದು ಎಲ್ಲರೂ ಕೂಡ ತಮ್ಮ ಎಲ್ಲ ವಿಚಾರಗಳನ್ನು ಮರೆತು ಆ ಒಂದು ದಿನ ತಾಲೂಕಿನ ಎಲ್ಲ ಬಂಧುಗಳು ಆ ಒಟ್ಟಿಗೆ ಸೇರಿ ಆ ಒಂದು ಸಂಭ್ರಮದಲ್ಲಿ ಭಾಗಿ ಮಾಡಬೇಕು, ಅದನ್ನ ನಾವು ಕಣ್ತುಂಬ ನೋಡ್ಬೇಕು ಅನ್ನೋದು ನಮ್ಮ ಕನಸಾಗಿದೆ.
ಅದೇ ರೀತಿಯಾಗಿ ಸಂಘದಲ್ಲಿ ಒಂದು ಯುವಕರ ಪ್ರಾತಿನಿಧ್ಯವನ್ನ ನಾವು ಕಲ್ಪಿಸ್ಕೊಡ್ಬೇಕಾಗ್ತದೆ. ಇವತ್ತು ತಾಲೂಕಿನಲ್ಲಿ ಕುಂಚಿಟಿಗ ಸಮುದಾಯದ ಯುವಕರು ಅಸಂಖ್ಯಾತರಿದ್ದಾರೆ. ಅಂತಹ ಅಸಂಖ್ಯಾತ ಯುವಕರಿಗೆ ಒಂದು ಯಾರು ಆಸಕ್ತಿದಾಯಕ ಕೆಲಸ ಮಾಡಿ ಅಂತ ಮಾಡ್ತೀನಿ ಅಂತ ಬರ್ತಾರೋ ಅಂತವಂತವ್ರಿಗೆ ಈ ಸಂಘದಲ್ಲಿ ಒಂದು ಪ್ರಾತಿನಿಧ್ಯವನ್ನು ಕೊಡೋದ್ರ ಮೂಲಕ, ವಿಶೇಷವಾದ ಒಂದು ಸ್ಥಾನಮಾನವನ್ನು ಕೊಡೋದ್ರ ಮೂಲಕ ಸಂಘದ ಚಟುವಟಿಕೆಗಳಲ್ಲಿ, ಸಂಘದ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವ್ರನ್ನ ತೊಡಗಿಸ್ಕೋಬೇಕು ಅನ್ನೋದು ನಮ್ಮ ಕನಸು. ಅದೇ ರೀತಿಯಾಗಿ ನಮ್ದು ಮತ್ತೊಂದು ಅಂದ್ರೆ ಸಂಘ ಉಳಿಬೇಕು ಅಂತಂದ್ರೆ, ಸಂಘ ಬೆಳಿಬೇಕು ಅಂತಂದ್ರೆ, ಸಂಘ ಎತ್ತರ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಸಂಘಕ್ಕೆ ಬೇಕಾಗಿರ್ತಕ್ಕಂಥದ್ದು ಆದಾಯದ ಮೂಲ. ಈ ಆದಾಯದ ಮೂಲವನ್ನ ನಾವು ಹೆಚ್ಚಿಗೆ ಮಾಡಲೇಬೇಕಾದಂತ ಅನಿವಾರ್ಯತೆ ನಮ್ಮಲ್ಲಿದೆ. ಆ ಆದಾಯದ ಮೂಲಗಳು ಸಾವಿರಾರು ಇದಾವೆ, ನೂರಾರುಗಳಿದಾವೆ. ಅವುಗಳನ್ನ ಹೆಕ್ಕಿ ತೆಗಿಬೇಕಾಗಿರ್ತಕ್ಕಂಥದ್ದು ನಮ್ಗಳ ಜವಾಬ್ದಾರಿ. ಸಂಘದ ಬರ್ತಕ್ಕಂಥ ಬಾಡಿಗೆ ಇರ್ಬೋದು, ಸಂಘದಲ್ಲಿರ್ತಕ್ಕಂಥ ಆ ಅಡ್ವಾನ್ಸ್ ಹಣಗಳು ಇರ್ಬೋದು, ಅಥವಾ ಇತರೆ ಯಾವ್ಯಾವ್ದು ಇದು ಆ ಸಂಘದಿಂದ ಡೊನೇಷನ್ ಮುಖಾಂತರ ಬರ್ತಕ್ಕಂಥದ್ದು ಇರ್ಬೋದು, ಸ ಹಲವಾರು ದಾನಿಗಳಿಂದ ತೆಗಿತಕ್ಕಂಥ ಆದಾಯ ಇರ್ಬೋದು. ಇವನ್ನೆಲ್ಲನ ಸಂರಕ್ಷಿಸಿ ಇದ್ರಗಳನ್ನ ಪೋಷಿಸಿ ಬೆಳೆಸಿದಾಗ ಸಂಘ ಇವತ್ತು ಒಂದು ಒಳ್ಳೆ ಅಭಿವೃದ್ಧಿ ಅಂತ ಕಾಣುತ್ತೆ. ಯಾಕೆಂದ್ರೆ ನಾವು ಸಾಮ ಶಿರಾನಗರದಲ್ಲಿ ನೋಡ್ತೀವಿ ಹಲವಾರು ಸೋದರ ಸಮಾಜಗಳು ಇವತ್ತು ಯಾವ ರೀತಿ ಅಭಿವೃದ್ಧಿಯನ್ನ ಕಾಣ್ತಾ ಇದ್ದಾವೆ ಅಂತ. ಆದ್ರೆ ಇವತ್ತು ಶಿರಾನಗರದಲ್ಲಿ ಬಹುಸಂಖ್ಯಾತದಲ್ಲಿರ್ತಕ್ಕಂಥ ಈ ಒಂದು ಶಿರಾ ನಗರದಲ್ಲಿ ನಮ್ಮ ಸ ಸಮುದಾಯ, ನಮ್ಮ ಸಂಘ ಸಂಸ್ಥೆಗಳು ಅತ್ಯಂತ ಅಭಿವೃದ್ಧಿಯಲ್ಲಿ ಕೆಳಗೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಭಿವೃದ್ಧಿಯನ್ನು ಅಭಿವೃದ್ಧಿಯ ವೇಗ ಬೇಕಾಗಿದೆ. ಅಭಿವೃದ್ಧಿಗೆ ವೇಗ ಬೇಕು ಅಂತಂದ್ರೆ ನಾವು ಈ ಈ ಒಂದು ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಿದೀವಿ. ಆ ಸ್ಪರ್ಧೆ ಮಾಡೋಕಂತ ನಾವು ಗೆಲ್ದಾಗ ಮಾತ್ರ ಇದಕ್ಕೇನಾದ್ರೂ ಸಣ್ಣ ಒಂದು ಬದಲಾವಣೆಯನ್ನು ನಾವು ನಿರೀಕ್ಷಣೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಒಂದು ನಾವು ಸ ಕೆಲವರು ನೋಡ್ತಾ ಇದ್ದೀವಿ, ಕೇವಲ ಒಂದು ಪ್ರತಿಷ್ಠೆಗೋಸ್ಕರ ನಿರ್ದೇಶಕರು ಆಗ ಆಯ್ಕೆ ಆಗ್ಬೇಕಾಗಿಲ್ಲ. ಇಪ್ಪತ್ತಾರು ಜನ ನಿರ್ದೇಶಕರು ಆಯ್ಕೆ ಮಾಡ್ತಾರೆ. ಮೀಟಿಂಗ್ ಅಲ್ಲಿ ಹೋಗ್ತಕ್ಕಂತ ಸದಸ್ಯರೆಷ್ಟಪ್ಪ, ನಿರ್ದೇಶಕರು ಎಷ್ಟಂದ್ರೆ ಕೇವಲ ಬೆರಳೆಣಿಕೆಯಷ್ಟು ಒಂದು ಆರೋ ಏಳೋ ಎಂಟು ಜನ ಮೀಟಿಂಗ್ ಅಲ್ಲಿ ಹೋಗಿ ಅಟೆಂಡ್ ಆಗಿ ಒಂದೆರಡು ಮೀಟಿಂಗ್ ಮಾಡಿ ಬರ್ತಾರೆ, ಮತ್ತಿನ್ ಮೀಟಿಂಗ್ ಮಾಡಲ್ಲ. ಪ್ರತಿ ಜನರಲ್ ಮಾಡಿ ಮೀಟಿಂಗ್ ಅಲ್ಲಿ ಪ್ರತಿ ವರ್ಷ ಜನರಲ್ ಮಾಡಿ ಸಾಮಾನ್ಯ ವಾರ್ಷಿಕ ಸಭೆ ಕರೆದು ಸಮುದಾಯದ ಕುಂದುಕೊರತೆಗಳನ್ನ ವಿಚಾರಿಸಿ, ಸಮುದಾಯದಲ್ಲಿ ಯಾವ ರೀತಿಯಾಗಿ ಇನ್ನು ಒಗ್ಗೂಡುವಿಕೆಯನ್ನ ಮಾಡಿ, ಸಂಘದ ಆಸ್ತಿ ಯಾವ ರೀತಿ ಇನ್ನೂ ಹೆಚ್ಚು ಮಾಡಬೇಕು, ಸಂಘದ ಆದಾಯದ ಹೆಚ್ಚು ಮಾಡಬೇಕು, ಸಂಘದ ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದನ್ನ ನೋಡ್ಬೇಕು. ನನ್ನ ಸ್ನೇಹಿತರು ಏನ್ ಹೇಳ್ತಿದ್ರು, ಯಾರು ಈ ಹಿಂದೆ ನಮ್ಗೆ ಸಂಘದಲ್ಲಿ ಕೆಲಸದ ನಿಮಿತ್ತ ಎಷ್ಟೋ ನಮ್ಮ ಯುವಕರು ಕೆಲಸ ಬೇಕು ಅಂತಂದೇಳಿ ಬಂದು ಅರ್ಜಿ ಹಾಕಿರ್ತಕ್ಕಂಥದ್ದು, ಆದ್ರೆ ಅವರಿಗೆ ಕೆಲಸನೂ ಕೊಟ್ಟಿಲ್ಲ. ಅವರು ಆ ಕೊಟ್ಟಿರ್ತಕ್ಕಂಥ ಅದೇನು ಇದೆ ಅದನ್ನು ಕೂಡ ಅವರು ವಾಪಸ್ಸನ್ನು ಕೊಡ್ದಿರ್ತಕ್ಕಂಥದ್ದು ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಸಂಘಕ್ಕೆ ಹಿಂದೆ ಅವ್ರು ಬಂದು ಕೆಲಸ ಕೊಡ್ತೀನಿ ಅಂತೇಳಿ ಹಣವನ್ನು ಪಡೆದಿರ್ತಕ್ಕಂಥದ್ದು ನಾವು ನೋಡಿದೀವಿ, ಕೇಳಿದೀವಿ. ಆದ್ರೆ ಅವರಿಗೆ ಕೆಲಸನಾದ್ರೂ ಕೊಡ್ಬೇಕು, ನಮ್ಮ ಯುವಕರಿಗೆ ಕೆಲಸನೂ ಕೊಡದೆ ಹಣವನ್ನು ಕೊಡದೆ ಇರ್ತಕ್ಕಂಥದ್ದು ಬೇಜಾರಾಗ್ತದೆ. ಇವುಗಳೆಲ್ಲ ನೋಡಿದ್ರೆ ನಾವು ಈ ಸಂಘ ಇನ್ನೂ ಕೂಡ ಕೆಲವೊಂದು ಬದಲಾವಣೆಗಳನ್ನ ಮಾಡಬೇಕು. ಇಂಥವನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಸಂಘವನ್ನ, ಸಮುದಾಯವನ್ನ ಅಭಿವೃದ್ಧಿಯಲ್ಲಿ ಗೊಳಿಸ್ಬೇಕು ಅಂತಂದ್ರೆ ನಮ್ಮಂತ ಯುವಕ ಮಿತ್ರರಿಗೆ, ಸಮುದಾಯದ ಮುಖಂಡರು, ಸಮುದಾಯದ ಸದಸ್ಯರು ಇವತ್ತಾರು ಮತವನ್ನ ಹೊಂದಿದ್ದೀರಿ, ತಾವು ದಯಮಾಡಿ ಈ ಒಂದು ನಮ್ಮ ಐದು ಜನ ಏನು ಟೀಮ್ ಇದೆ, ಐದು ಜನ ಏನು ಇಪ್ಪತ್ತಾರು ಜನರ ಪೈಕಿ ಈ ಐದು ಜನನ ಪ್ರಾಮುಖ್ಯವಾಗಿ ತಮ್ಮ ಮತವನ್ನ ಕೊಡಬೇಕು. ಆ ಐದು ಜನ ಮುಖ್ಯಗಳು ನಾನು ಸಂಕ್ಷಿಪ್ತವಾಗಿ ನಮ್ಮ ಆ ವಿವರಿಸ್ತೀನಿ. ನಮ್ಮ ಐದು ಜನ ಕ್ರಮ ಸಂಖ್ಯೆ ಮತ್ತು ಅವರ ಹೆಸರು, ಅವರ ಊರು, ಅವರ ಕುಲ ಗೋತ್ರಗಳನ್ನ ನಾವು ಹೇಳೋದಾದ್ರೆ, ನಮ್ಮ ಸ ಕುಂಚಿಟಿಗರಸಂಘ ಏನು ಇವತ್ತೇನು ಆಡಳಿತ ಮಂಡಳಿ ನಿರ್ದೇಶಕ ಚುನಾವಣಾ ಕಣಕ್ಕೆ ಇಳಿದಿರ್ತಕ್ಕಂಥದ್ದು ಜಯಕುಮಾರ್ ಎಲ್ ಎನ್ ಅಂತ ಲಕ್ಷ್ಮೀ ಸಾಗರ, ಇವರ ಕ್ರಮ ಸಂಖ್ಯೆ ಹದಿನೈದು, ಹೆಲಿಕಾಪ್ಟರ್ ಗುರುತು. ಇವರು ಅಂಡೇನವರ ಕುಲದವರು ಆಗಿರ್ತಾರೆ. ಇವರು ಕೂಡ ಸ್ಪರ್ಧೆ ಮಾಡಿ ನಮ್ಮ ಜೊತೆಯಲ್ಲಿ ಆ, ಭಾಗಿಯಾಗಿರ್ತಾರೆ. ಅದೇ ರೀತಿಯಾಗಿ ನಾಗರಾಜಪ್ಪ ಎಸ್ ಎಚ್ ಸೋರೆಕುಂಟೆ, ಕ್ರಮ ಸಂಖ್ಯೆ ಇಪ್ಪತ್ಮೂರು, ಇವರ ಗುರುತು ಬಲೂನ್. ಇವರು ಕೂಡ ಆ ಸ್ಪರ್ಧೆ ಮಾಡಿರ್ತಾರೆ. ಇವರು ಅಳುವನವರ ಕುಲದವರು ಆಗಿರ್ತಾರೆ. ಅದೇ ರೀತಿಯಾಗಿ ರಂಗನಾಥ್ ವಿ ಅಂತ ಯುವಕ, ಕೊಟ್ಟಿ ಬಸವನಹಳ್ಳಿ ಗ್ರಾಮದವರು, ಯುವಕ ಮಿತ್ರರು. ಇವರು ಇವು ಉತ್ಸಾಹಿಯಾಗಿ ನಾನು ಈ ಸಂಘದಲ್ಲಿ ಇರ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತೇಳಿ ಇಂಥ ಯುವಕರು ಬಂದಿದ್ದಾರೆ. ಇಂಥ ಯುವಕರಿಗೆ ನಾವು ಅವಕಾಶ ಮಾಡ್ಕೊಡ್ಬೇಕು, ನೀವುಗಳು ಅವಕಾಶ ಮಾಡ್ಕೊಡ್ಬೇಕು. ಅವಕಾಶ ಮಾಡಂತ ಕೊಟ್ಟಂತ ಸಂದರ್ಭದಲ್ಲಿ ನಾವು ಆ, ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇವರು ಕೂಡ ಅಲ್ಪೆನವರು, ಇವರ ಗುರುತು ಬಂದು ಬ್ಯಾಟು, ಕ್ರಮ ಸಂಖ್ಯೆ ನಲವತ್ತೇಳು, ರಂಗನಾಥ್ ವಿ ಅಂತಂತಕ್ಕಂಥ ಹೆಸರು. ದಯಮಾಡಿ ಇವ್ರಿಗೂ ಕೂಡ ನೀವು ಮುಖ್ಯ ವಾಹಿನಿಗೆ ತರಬೇಕು. ಇವರ ಒಂದು ಕೆಲಸಕ್ಕೆ, ಇವರ ಒಂದು ಆಸಕ್ತಿಗೆ ದಾಯಕವಾಗಿರುವಂತ ಕೆಲಸಕ್ಕೆ ತಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು, ಮತವನ್ನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಕೆ ಎನ್ ಲಕ್ಷ್ಮೀ ನರಸಿಂಹಯ್ಯ ಕುಂಟೆಗೌಡನಹಳ್ಳಿ ಅವರು, ಇವರ ಕ್ರಮ ಸಂಖ್ಯೆ ನಲವತ್ತೆಂಟು, ಇವರ ಒಂದು ಗುರುತು ಬಂದು ಚೆಸ್ ಬೋರ್ಡ್. ಇವರು ಕೂಡ ಅಳುನವ್ರ ಕುಲದವರು, ಇವರು ಕೂಡ ನಮ್ಮ ಜೊತೆಯಲ್ಲೇ ಬಂದು ಇವರು ಕೂಡ ಸ್ಪರ್ಧೆ ಕಣದಲ್ಲಿದ್ದಾರೆ. ಅದೇ ರೀತಿಯಾಗಿ ಕೊನೆಯದಾಗಿ ಕ್ರಮ ಸಂಖ್ಯೆ ಐವತ್ತೊಂದು ಸೀಗಳಿ ವೀರೇಂದ್ರ ಎಂಬ ನಾನು ನಾನು ಕೂಡ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರುತು ಟಾರ್ಚ್, ಬೆಳಕು ಅಥವಾ ಬ್ಯಾಟ್ರಿ ಏನ್ ನಾವು ಕರಿತೀವಿ, ಆ ನಾನು ಕೂಡ ಸ್ಪರ್ಧೆ ಮಾಡಿದ್ದೀನಿ. ನಾನು ಕೂಡ ಬೆಳ್ಳೆನವರ ಕುಲಕ್ಕೆ ಸೇರಿರ್ತಕ್ಕಂಥ ಯುವಕನಿದ್ದೀನಿ. ದಯಮಾಡಿ ನೀವೆಲ್ಲ ಈ ಒಂದು ಆ ಚುನಾವಣಾ ಕಾರ್ಯದಲ್ಲಿ ಪಾಲ್ಗೊಳ್ಳಿ. ನಾವು ಇನ್ನೊಂದು ಇದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬೇಕಾಗಿರ್ತಕ್ಕಂಥದ್ದು ಪ್ರಸಂಗ ಹೇಳ್ಬಿಡ್ತೀನಿ. ಆ ಏನ್ ನಡೀತು, ನಾವು ತೊಂಬತ್ತು ತೊಂಬತ್ತು ತೊಂಬತ್ತೊಂಬತ್ತೊಂಬತ್ತು ಜನ ತೊಂಬತ್ತೊಂಬತ್ತು ಜನದಲ್ಲಿ ಎಲ್ಲರೂ ಕೂಡ ಅರ್ಜಿ ಹಾಕಿದಂಥವ್ರು ವಿತ್ಡ್ರಾ ಫಾರಂಗೆ ಸೈನ್ ಹಾಕಿ ಕೊಟ್ಟಿದ್ವಿ. ಯಾರೋ ನಮ್ಮ ತಾಲೂಕಿನ ಮುಖಂಡರು ಕೂತು ಯಾವ ಇಪ್ಪತ್ತಾರು ಜನನ ಆಯ್ಕೆ ಮಾಡಿ ಅಂತೇಳಿ ನಮ್ಮ ಮುಖಂಡರಿಗೆ ಬಿಟ್ಕೊಟ್ಟಿದ್ವಿ. ಎಲ್ಲರಿಗೂ ಕೂಡ ಸ್ಪರ್ಧೆ ಮಾಡಿ, ನೀವು ಸ್ಪರ್ಧಾ ಕಣದಿಂದ ಹಿಂದೆ ತೆಗಿತೀವಿ, ಪರವಾಗಿಲ್ಲ, ನೀವು ಯಾರನ್ನ ಆಯ್ಕೆ ಮಾಡಿ ಕೆಲಸ ಆಗ್ಬೇಕು, ನಮ್ಮ ಉದ್ದ ಉದ್ದೇಶ ಅಷ್ಟೇ. ನಾವು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ನಮ್ದೇನಿದ್ರು ನಮ್ಮ ಸಂಘದ ಅಭಿವೃದ್ಧಿಗೆ, ಬೆಳವಣಿಗೆಗೆ ನಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕು. ಸಂಘಕ್ಕೆ ಖರ್ಚು ಸುಮಾರು ಹತ್ತು ಲಕ್ಷ ಅಂತಂದು ಹೇಳ್ತಾ ಇದ್ದಾರೆ. ಹತ್ತು ಲಕ್ಷ ಅಂತಂದ್ರೆ ಹುಡುಗಾಟದ ವಿಚಾರ ಅಲ್ಲ. ಹತ್ತು ಲಕ್ಷ ಹತ್ತು ಹತ್ತು ಕುಟುಂಬಗಳು ಕೊಟ್ರೆ ಹತ್ತು ಕುಟುಂಬ ಇವತ್ತು ನೆನ್ಸ್ಕೊಳ್ಳುತ್ತೆ. ನೂರು ಮಕ್ಕಳಿಗೆ ಫೀಸ್ ಕಟ್ಟಬಹುದು. ಆದ್ರೆ ಅಂತ ಖರ್ಚನ್ನು ಬರೋದು ಬೇಡ ಅಂತಂದೇಳಿ ನಾವು ಕೂಡ ಪ್ರಯತ್ನ ಪಟ್ವಿ. ಆದ್ರೆ ತೊಂಬತ್ತೊಂಬತ್ತು ಜನನು ಕೂಡ ಸೈನ್ ಹಾಕೊಟ್ರು ಇಪ್ಪತ್ತಾರು ಜನರನ್ನ ಆಯ್ಕೆ ಮಾಡಲಿ ವಿಫಲಗೊಂಡಿದ್ದು ಕೂಡ ನಾನು ತುಂಬಾ ಬೇಸರ ಆಗ್ತೈತೆ, ತುಂಬಾ ಬೇಸರ ಆಗ್ತೈತೆ. ನಾವು ಸಂಪೂರ್ಣ ಮನಸ್ಪೂರ್ವಕವಾಗಿ, ಯಾಕೆ ಚುನಾವಣೆ ನಮ್ಗೆ ಚುನಾವಣೆ ಅಂತಕ್ಕಂಥದ್ದೇ ಬೇಡ, ಚುನಾವಣೆ ಅಂತಂದ್ರೆ ಬೇರೆ ತರ ಹೋಗೋದು ಬೇಡ, ಖರ್ಚಾಗುತ್ತೆ ಸಂಘಕ್ಕೆ, ಸಂಘದಕ್ಕೆ ಆದಾಯದ ಹೆಚ್ಚೋಣ ಅಂತಂದೇಳಿ ನಾವು ಚುನಾವಣಾ ವಿರುದ್ಧವಾಗಿದ್ದ ಇರ್ತಕ್ಕಂಥ ವ್ಯಕ್ತಿಗಳಾಗಿದ್ವಿ ನಾವು. ಆದ್ರೆ ಅವರು ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಯಾವುದೇ ಒಂದು ಒಮ್ಮತ ನಿರ್ಧಾರಕ್ಕೆ ಬರದೆ ಕೆಲವರ ಸ್ವಾರ್ಥ ಹಿತಾಸಕ್ತಿಯಿಂದ ಇವ್ರಿರ್ಬೇಕು ಅವ್ರಿರ್ಬೇಕು ಸಂಘದಲ್ಲಿ ಅಂತಂದೇಳಿ ಒಳಗಡೆ ಕುತ್ಕ ಮುಖಂಡರುಗಳೇ ಈ ತರ ಮಾತಾಡ್ಕೊಂಡು ಕೊನೆಗೆ ಈ ಒಂದು ಆ ಚುನಾವಣೆಗೆ ಹೋಗ್ಲಿಕ್ಕೆ ದಾರಿ ಆಗ ಆಗೋಯ್ತು. ಹಾಗಾಗಿನ ಇಂತಹ ಚುನಾವಣೆ ನಡಿಬಾರ್ದು. ಇದು ಚು ನಮ್ಮ ನಾವ್ಯಾವತ್ತೂ ಈ ಸಂಘ ಸಹಕಾರ ಸಂಘದಲ್ಲಿ ಚುನಾವಣೆಗಳು ನಡಿಬಾರ್ದು. ಅವೇನೇ ಇದ್ರೂನು ಅವಿರೋಧ ಆಯ್ಕೆಯಾಗಿ ಸುಗಮವಾಗಿ ಒಂದು ಅಭಿವೃದ್ಧಿ ಪಥದತ್ತ ನಾವು ಸಂಘವನ್ನ ಕೊಂಡೊಯ್ಬೇಕೇ ವಿನಃ ಚುನಾವಣೆ ಮಾಡ್ಕೊಂಡು ಆ ಚುನಾವಣೆ ಖರ್ಚುಗಳನ್ನ ಹಾಕೊಂಡು ಆ ದುಡ್ಡೆಲ್ಲ ಯಾರ್ದು, ಚುನಾವಣೆ ದುಡ್ಡು ಯಾರ್ದು? ನಮ್ಮ ಸಮುದಾಯದ ಇರ್ದೆ. ಅದೇ ಸಮುದಾಯದ ದುಡ್ಡನ್ನ ನಾವು ತಂದು ಕುತ್ಕೊಂಡು ಖರ್ಚು ಮಾಡೋದಕ್ಕೆ ಎಷ್ಟು ಸೂಕ್ತ ಅನ್ನೋದು ಕೂಡ ನನ್ನ ಮನಸ್ಸಲ್ಲೂ ಬಂತು. ಆದ್ರೆ ಅದು ಯಾವುದು ನಮ್ಮ ಕೈಯಲ್ಲಿ ಇರ್ಲಿಲ್ಲ, ನಮ್ಮಂತ ಯುವಕರ ಕೈಯಲ್ಲಿ ಇರ್ಲಿಲ್ಲ. ಹಾಗಾಗಿ ಅವರು ಹೋದ್ರು, ಆ ಕಡೆ ಒಂದು ಬಣ, ಈ ಕಡೆ ಒಂದು ಬಣ, ಮತ್ತೊಂದು ಬಣ ಅಂತ. ಹಾಗಾಗಿ ಈ ತರ ನಾವು ಹೋದಾಗ ನಮ್ಮ ಸಮಾನ ಮನಸ್ಕರೆಲ್ಲ ಸೇರಿ ಈ ಐದು ಜನ ಸೇರಿ ಇಲ್ಲ ಮಾಡಿ ಅಂತ, ಅದಕ್ಕೆ ನೀವು ಐದೂ ಜನಕ್ಕೆ ನೀವು ಸಹಕಾರ ಮಾಡಿ, ನಮ್ಮ ಗುರುತುಗಳಿಗೆ ನಮ್ಮ ಕ್ರಮ ಸಂಖ್ಯೆಯನ್ನ ನೋಡ್ಕೊಂಡು ನಮ್ಗೆ ಐದು ಜನಕ್ಕೆ ನೀವು ಮತವನ್ನ ಚಲಾಯಿಸಿ, ನಮ್ಮ ಐದು ಜನಕ್ಕೆ ನೀವು ಶಕ್ತಿ ಕೊಟ್ಟಾಗ ನಿಮ್ಮ ಧ್ವನಿಯಾಗಿ, ಸಮುದಾಯದ ಧ್ವನಿಯಾಗಿ ನಾವು ಸಂಘದಲ್ಲಿ ಕೆಲಸ ಮಾಡ್ತೀವಿ. ಪ್ರತಿ ಒಂದು ಒಂದು ಮೀಟಿಂಗಲ್ಲೂ ಅಟೆಂಡ್ ಆಗಿ ಅಲ್ಲಿನ ನಮ್ಮ ಕರ್ತವ್ಯ ಏನಿದೆ ಅಥವಾ ಏನು ಮಾಡ್ಬೋದು, ನಮ್ಮ ನಮ್ಮ ತಲೆಯಲ್ಲಿರ್ತಕ್ಕಂಥ ವಿಚಾರಗಳನ್ನ ಇಟ್ಟು ಅಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಗಮನಿಸಿ, ಅಲ್ಲಿನ ಶಿಕ್ಷಕರು ಆಗಿರ್ಬೋದು, ಅಲ್ಲಿನ ವಾತಾವರಣ ಆಗಿರ್ಬೋದು, ಅಲ್ಲಿನ ಸಂಘ, ಅಲ್ಲಿನ ಬರ್ತಕ್ಕಂಥ ಆದಾಯದ ಮೂಲ. ಮತ್ತೊಂದು ಹೇಳ್ಬೇಕು ಅಂತಂದ್ರೆ ಆ ಸಂಘದ ಕಾಯ ಆದಾಯದ ಮೂಲ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಇವತ್ತು ಒಂದು ನಮ್ಮ ಸಂಸ್ಥೆಯ ನಮ್ಮ ಸಂಘದ ಆಸ್ತಿ ಬಂದು ಶಿರಾನಗರದ ಹೃದಯ ಭಾಗದಲ್ಲಿದೆ. ಅಂತ ಹೃದಯದ ಭಾಗದಲ್ಲಿ ಬಾಡಿಗೆ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ವಸೂಲಿ ಮಾಡ್ತಾ ಇದ್ದಾರೆ. ಅದೇ ಬಾಡಿಗೆಯನ್ನ ವಸೂಲಿ ಮಾಡ್ಕೊ ಕಟ್ಟೋದು ಮೂರ್ನಾಲ್ಕು ಸಾವಿರ. ಅದೇ ಸಂಘದ ಸಂಸ್ಥೆಯ ಬಾಡಿಗೆಯನ್ನ ಅಂಗಡಿ ಮಳಿಗೆಯನ್ನ ಬೇರೆಯವರಿಗೆ ಹತ್ತು ಹದಿನೈದು ಸಾವಿರಕ್ಕೆ ಮತ್ತೆ ಸಬ್ ರೆಂಟಿಗೆ ಉಪಭೋಗಿ ಭೋಗಕ್ಕೆ ಅಥವಾ ಉಪ ಬಾಡಿಗೆಗೆ ಕೊಟ್ಟಿದ್ದಾರೆ. ಆದ್ರೆ ಸಂಘದ ನಿಯಮಾವಳಿ ಪ್ರಕಾರ ಯಾರು ಸಂಘವನ್ನ ಸಂಘದಿಂದ ನೇರವಾಗಿ ಅಲರ್ಟ್ ಮಾಡಿಸ್ಕೊಂಡಿರ್ತಾನೆ ಅಂಗಡಿ ಮಾಲೀಕ, ಆತನೇ ಕೂಡ ನೇರವಾಗಿ ವ್ಯವಹಾರನ ನಡೆಸಬೇಕು. ಇಲ್ಲವಾದರೆ ಸರೆಂಡರ್ ಮಾಡಿ ಆತ ಆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಆದ್ರೆ ಇಲ್ಲಿ ಹಂಗಾಗಿಲ್ಲ. ಬಾಡಿಗೆ ತಗೊಳ್ಳೋದು ಕಟ್ಟೋದು, ನಾನು ವೀರೇಂದ್ರ ನಾನೇನ್ ಮಾಡ್ತೀನಿ, ನಾಲ್ಕು ಸಾವಿರ ರೂಪಾಯಿ ತಂದು ಎರಡ್ ಸಾವಿರ ರೂಪಾಯಿ ತಂದು ಸಂಘಕ್ಕೆ ಕಟ್ತೀನಿ. ನಾನು ಇನ್ನೊಬ್ಬ ರಂಗನಾಥಂಗೆ ಹತ್ತು ಹದಿನೈದು ಸಾವಿರ ರೂಪಾಯಿಗೆ ನಾನು ಬಾಡಿಗೆಗೆ ಬಿಡ್ತೀನಿ. ಅದ್ರಲ್ಲಿ ಡಿಫ್ರೆನ್ಸ್ ಅಮೌಂಟ್ ನ ನಾನು ಜೇಬಿಗೆ ಇಟ್ಕೊಂತ ಇದ್ದೀನಿ. ಇದು ನಡೀತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ಇದು ಸಂಘದ ಆಸ್ತಿ, ಸಮುದಾಯದ ಆಸ್ತಿ. ಇದ್ರಲ್ಲಿ ನಾವು ಲಾಭ ಮಾಡ್ಬೇಕಾ? ನಮ್ಗೆ ದುಡಿಮೆ ಮಾರ್ಗಗಳನ್ನ ಬೇರೆ ಮಾಡ್ಕೊಳ್ಳೋಣ, ದುಡಿಯೋಣ. ಸಂಘಕ್ಕೋಸ್ಕರ ಸಮುದಾಯಕ್ಕೋಸ್ಕರ ಸಣ್ಣ ಸೇವೆ ಅಂತ ನಮ್ ಕೈಲಿ ಹತ್ ನಮ್ಮ ದುಡ್ದಂತ ನೂರು ರೂಪಾಯಿಲಿ ಕೇವಲ ಐದು ಪೈಸಾನಾದ್ರೂ ನಾವು ಖರ್ಚು ಮಾಡೋಣ. ಸಾಧ್ಯ ಖರ್ಚು ಮಾಡೋಕ್ಕಾಗ್ಲಿಲ್ವಾ, ಅಟ್ಲೀಸ್ಟ್ ಸಾ ಇರ್ತಕ್ಕಂಥ ಆಸ್ತಿನಾದ್ರೂ ಉಳಿಸಿ ಬೆಳೆಸೋಣ ಅನ್ನೋದು ನನ್ನ ಮನವಿ. ನನ್ನೆಲ್ಲ ಈ ತಾಲೂಕಿನ ಕುಲಬಂಧುಗಳಿಗೆ ಹೇಳೋದಿಷ್ಟೇ, ದಯಮಾಡಿ ನಮ್ಮ ಸಮುದಾಯಕ್ಕೆ ನಮ್ಮ ಒಂದು ಈ ಒಂದು ಐದು ಜನ ಪಂಚ ಪಾಂಡವರ ಯಾವ ರೀತಿ ನಿಂತಿದೀವಿ, ಆ ಒಂದು ಆ ಐದು ಜನ ಪಂಚ ಪಾಂಡವರಿಗೆ ನಮ್ಮ ಚಿಹ್ನೆಯನ್ನ ನೋಡಿ ನಮ್ಗೆ ಮತವನ್ನ ಚಲಾಯಿಸಿ ಇನ್ನ ಇಪ್ಪತ್ತಾರು ಜನನ್ನ ಇಪ್ಪತ್ತಾರು ಜನ ಪೈಕಿ ಇಪ್ಪತ್ತೈದು ಜನನನ್ನು ಆಯ್ಕೆ ಮಾಡ್ಕೊಂಡು ಇಪ್ಪತ್ತೊಂದು ಜನನ್ನ ನಿಮಗೆ ಆದಷ್ಟು ಕೆಲಸ ಮಾಡಿರ್ತಕ್ಕಂಥ ಅವಕಾಶ ಮಾಡಿಕೊಟ್ಟು ನಮ್ಮ ಐದು ಜನನ ಆಯ್ಕೆ ಮಾಡ್ಕಳಿಸಿ ನಿಮ್ಮ ಪ್ರತಿನಿಧಿಯಾಗಿ ಧ್ವನಿಯಾಗಿ ಒಂದು ಚಿಕ್ಕ ಸಣ್ಣ ಬದಲಾವಣೆ ಅಂತೂ ನಾವು ನೀವು ನಿರೀಕ್ಷೆ ಮಾಡಬಹುದು. ಅದಂತೂ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಒಂದ್ ವೇಳೆ ಬದಲಾವಣೆ ಮಾಡ್ಲಿಕ್ಕೆ ನನ್ನಿಂದ ಆಗಲ್ಲ ಅಂತ ವಾತಾವರಣ ಇಲ್ಲ ಅಂತಂದ್ರೆ ಅಂತಂದ್ರೂ ಕೂಡ ನಾನು ಆ ಕ್ಷಣಕ್ಕೆನ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ. ಇದಕ್ಕೆ ನಾನು ಕಟಿಬದ್ಧನಾಗಿರ್ತೀನಿ. ಯಾಕೆಂದ್ರೆ ನಾನು ಕೆಲಸ ಮಾಡಂಗಿದ್ರೆ ಆ ಸಂಘದಲ್ಲಿ ಇರೋಣ, ಆ ಜಾಗದಲ್ಲಿ ಇರೋಣ, ಕೆಲಸ ಮಾಡಕ್ ಅವಕಾಶನೇ ಇಲ್ಲ ಅಥವಾ ನಾನೇ ನಿರಾಸೆ ಆಗ್ತಿದ್ದೀನಿ ಅಂದ್ರೆ ಅವತ್ತೇ ನಾನು ಹೊರಗಡೆ ಬರ್ತೀನಿ. ಅವಾಗ ನನ್ನ ಈ ಒಂದು ಮಾತಿಗೆ ನಾನು ಬದ್ಧನಾಗಿರ್ತೀನಿ. ಹಾಗಾಗಿ ದಯಮಾಡಿ ನಮ್ಮ ಐದು ಜನ ಸಂಘ ಒಂದು ಏನು ಗುಂಪು ಅಥವಾ ಅಂತಿರೋ ಅಥವಾ ಟೀಮ್ ಅಂತಿರೋ ಸಿಂಡಿಕೇಟ್ ಅಂತಿರೋ ಯಾವ ಬಾ ನೀವು ಪದವನ್ನು ಬಳಸಿ ಕರಿತಿರೋ ಗೊತ್ತಿಲ್ಲ, ಈ ಐದು ಜನಕ್ಕೆ ನೀವು ಮೊದಲನೇ ಪ್ರಾಶಸ್ತ್ಯ ಅಂದ್ರೆ ಮೊದಲನೇ ಓಟನ್ನು ಐದನ್ನು ಕನ್ಸಿಡರ್ ಮಾಡಿ ಇನ್ನು ಇಪ್ಪತ್ತ ಒಂದು ಓಟನ್ನ ನೀವು ನಿಮ್ಮ ಇಚ್ಛೆಗೆ ನಿಮ್ಮ ವಿವೇಕಕ್ಕೆ ಬಿಟ್ಟಿದ್ದೀನಿ. ಆ ಬಿಡೋದ್ರ ಮುಖಾಂತರ ಈ ಐದು ಜನಕ್ಕೆ ವೋಟ್ ಮಾಡಿ ಅಂತೇಳಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತೀನಿ. ತುಂಬಾ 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 ಧನ್ಯವಾದಗಳು ಕುಲಬಂಧುಗಳೇ. ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ನಡೆಯತಕ್ಕಂತಹ ಕುಂಚಿಟಿಗರ ಸಂಘದ ನಿರ್ದೇಶಕರ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಐದು ಜನ ಸಿಂಡಿಕೇಟ್ ಸದಸ್ಯರುಗಳಾದಂತಹ ಕ್ರಮ ಸಂಖ್ಯೆ ಹದಿನೈದು ಜಯಕುಮಾರ್ ಎಲ್ ಎನ್ ಹೆಲಿಕಾಪ್ಟರ್ ಗುರುತು, ಕ್ರಮ ಸಂಖ್ಯೆ ಇಪ್ಪತ್ಮೂರು ನಾಗರಾಜಪ್ಪ ಎಸ್ ಎಚ್ ಬಲೂನ್ ಗುರುತು, ಕ್ರಮ ಸಂಖ್ಯೆ ನಲವತ್ತೇಳು ರಂಗನಾಥ್ ವಿ ಕೊಟ್ಟಿ ಬಸವನಹಳ್ಳಿ ಬ್ಯಾಟ್ ಗುರುತು. ಕ್ರಮ ಸಂಖ್ಯೆ ನಲವತ್ತೆಂಟು ಕೆ ಎನ್ ಲಕ್ಷ್ಮೀ ನರಸಿಂಹಯ್ಯ ಕುಂಟೆಗೌಡನಹಳ್ಳಿ ಶಿರಾ ಚೆಸ್ ಬೋರ್ಡ್ ಗುರುತು. ಕ್ರಮ ಸಂಖ್ಯೆ ಐವತ್ತೊಂದು ಸೀಗಲಹಳ್ಳಿ ವೀರೇಂದ್ರ ಟಾರ್ಚ್ ಗುರುತು. ಈ ಒಂದು ಚಿಹ್ನೆ ಕ್ರಮ ಸಂಖ್ಯೆ ಹೆಸರುಗಳ ಮುಂದೆ ತಾವುಗಳು ಮತವನ್ನು ಒತ್ತುವ ಮೂಲಕ ನಮ್ಮನ್ನ ಈ ಒಂದು ಆಡಳಿತ ಮಂಡಳಿ ಚುನಾವಣೆಗೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ.